ಸೊ ಕುಮಾರಸ್ವಾಮಿ ಅವ್ರ ಕೇಸಲ್ಲಿ ಅದು ಫೋರ್ಜರಿ ಆಗಿದ್ರೆ ರಾಜ್ಯ ಸರ್ಕಾರ ಯಾವುದೇ ಇಂಟರ್ನ್ಯಾಷನಲ್ ಏಜೆನ್ಸಿಗಳನ್ನು ತನಿಖೆ ಮಾಡಲಿ ಅಂತ ಹೇಳಿದ್ರು ಕುಮಾರಸ್ವಾಮಿ ಅವರು.
ಎರಡು ಅದನ್ನ ಮಾಡೋದು ಬಿಡೋದು ಅದು ಬೇರೆ ವಿಚಾರ. ಫಸ್ಟು ನಿನ್ನ ಸಿಗ್ನೇಚರ್ನ ನಿನ್ನ ಫೋರ್ಜ್ ಆಗಿದೆ ಅಂತ ಹೇಳ್ತಾ ಇದೆಯಲ್ಲಪ್ಪ, ನೀನು ಕಂಪ್ಲೇಂಟ್ ಕೊಡ ಫಸ್ಟು. ನನಗೆ ನಿನ್ನ ಸಿಗ್ನೇಚರು, ನೀ ಚೀಫ್ ಮಿನಿಸ್ಟ್ರು, ನೀ ಸೈನ್ ಮಾಡಿದ್ಯಾ ಹಾಗಿದ್ದರೆ ನೀನು ಹೇಳ್ತಾ ಇದ್ದೀನಿ, you file A complaint, ನನ್ನ ಸಿಗ್ನೇಚರ್ ಪೋರ್ಜರಿ ಮಾಡಿದ್ದಾರೆ ಅಂತ ಇನ್ಯಾಕೆ ಯಾಕೆ ಫೈಲ್ ಮಾಡ್ತಾ ಇಲ್ಲ? ಈಗ ಫೈಲಲ್ಲೆಲ್ಲ ಬಂದಿದೆ, ಎಲ್ಲ ಅಧಿಕಾರಿಗಳು ಬರೆದಿದ್ದಾರೆ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಅಂತ ಹೇಳಿದ್ದಾರೆ. ನೀನು ಕೋರ್ಟ್ಗೆ ಹೋಗ್ಬಿಟ್ಟು ಅಫಿಡವಿಟ್ ಸೈನ್ ಮಾಡಿದ್ಯಾ. ನಾನು ನಿಜ ಅಂದ್ಕೊಂಡಿದ್ದೆ, ಯಾರೋ ಸೈನ್ ಮಾಡಿಬಿಟ್ಟಿದ್ರು ಮಾಡಿರಬೇಕು ಅಂತೇಳಿ. ಬೇಕಾದ್ರೆ ಇನ್ನೊಂದು ಚೀಫ್ ಮಿನಿಸ್ಟರ್ ಬಗ್ಗೆ ಯಾರೋ ಒಂದು ರಿಪೋರ್ಟ್ ಇತ್ತು ಹಿಂದೆ, ಯಾರೊಬ್ಬ ಸೈನ್ ಹಾಕಿ ಕಳಿಸ್ಬಿಡ್ತಾ ಇದ್ದಾರೆ, CMಗೆ ಗೊತ್ತಿಲ್ಲ ಅಂತ ಇನ್ನೊಂದು ಕಾಲದಲ್ಲಿ ಯಾವುದೋ ಕಾಲದಲ್ಲಿ ಇತ್ತು
ಪ್ಯಾರಲಲ್ ಆಗಿ
ಪ್ಯಾರಲಲ್ಲಿ. ಈಗ ನನಗೆ ಯಾರೋ ಕೋರ್ಟಲ್ಲಿ ಫೈಲ್ ಮಾಡಿದಂಥ ಅಫಿಡವಿಟ್ ಇದು, ಕೋರ್ಟಲ್ಲಿ ಬೇಲ್ಗೆ ಹಾಕೊಂಡು ಇನ್ನೊಂದಕ್ಕೆ ಹಾಕೊಂಡು ಯಾವುದೋ ಹಾಕೊಂಡಂಥ ಅಫಿಡವಿಟ್ ಕಾಪಿನ ಇದಿತ್ತು.
ಜನಪ್ರತಿನಿಧಿ court,
This is an evidence where HDK has submitted an affidavit in the Supreme Court stating that as a capacity of Chief Minister, he has passed an order recommending the grant of mining lease in favor of Venkateshwara Minerals, enclosed an affidavit copy ಅಂತ ಇತ್ತು
Supreme Court,
supreme ಕೋರ್ಟಲ್ಲಿ. ಇದು ನನಗೆ ಯಾರೋ ಕಳಿಸಿದ್ರು, ಯಾರೋ ಲಾಯರ್ಗಳು ಅವರು ಇವರು ಯಾರೋ ಕಳಿಸ್ಕೊಟ್ರು, ನಿಮ್ಮ ಮೀಡಿಯಾ ಒಂದು ಮೀಡಿಯಾವ್ರು ಕಳಿಸ್ಕೊಟ್ರು, ಇದು ಮಾಡಿ ನನಗೇನು ಗೊತ್ತಾಗಬೇಕು, ಇದು ರಾಜ್ಭವನ್ ಬರ್ದಿದ್ದು, ಲೋಕಾಯುಕ್ತವ್ರು ಕೊಟ್ಟಿಲ್ಲ, ನಮಗೇನು ಕೊಟ್ಟಿಲ್ಲ. ಹೀಗೆ ಮಾಹಿತಿಗಳೆಲ್ಲ ಸಿಗ್ತಾಯಿತ್ತು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಕೇಳ್ತಾಯಿದ್ದೆ. ಸೊ ಅದರಿಂದ ಈಗೂ ಲೇಟ್ ಟೈಮಲ್ಲ ಇಲ್ಲ, it is not late. Still now the honourable major medium strong steel minister may file a complaint wherever he fits. ರಾಮನಗರದಲ್ಲಾರು ಕೊಡಲಿ, ಚನ್ನಪಟ್ಟಣಾರು ಕೊಡಲಿ, ಮಾಗಡಿಲಾರು ಮಂಡ್ಯಾಲಾರು ಕೊಡಲಿ, ಡೆಲ್ಲಿಲಾರು ಬೇಕಾದ್ರೆ ಕೊಡಲಿ.
ಡೆಲ್ಲಿಲಿ ಇರ್ತಾರೆ, ಅಲ್ಲಿ ಬೇಕು.
Will get that case transferred here. ಇಲ್ಲ ಇಲ್ಲಾರು ಕೊಡಲಿ, ಪದ್ಮನಾಭನಗರದಾರು ಕೊಡಲಿ, ಬಿಡದಿಲಾರು ಕೊಡಲಿ, wherever is a voter. ಇಲ್ಲ ವಿಧಾನಸೌಧದಲ್ಲಿ ಬಂದು ಅಲ್ಲಾರು ಕೊಡಲಿ, ಚನ್ನಪಟ್ಟಣದಲ್ಲಾರು ಕೊಡಲಿ, ಎಲ್ಲರೂ ಬಂದು ಕೊಟ್ಟರೆ, ಇಲ್ಲ CMಗೆ ಬೇಕಾದ್ರೆ ಬರಿಲ್ಲ, ಇಲ್ಲ ಆನ್ಲೈನಲ್ಲೇ ಕೊಡಲಿ.
ಚನ್ನಪಟ್ಟಣ.
You can file even on online. ಯಾಕೆಂದ್ರೆ ಒಬ್ಬ ಚೀಫ್ ಮಿನಿಸ್ಟ್ರು ಸಿಗ್ನೇಚರು ಸೈನ್ ಆಗಿದೆ ಅಂತ ಹೇಳಿದ್ರೆ ಅದು ಭಾಳ
ಲೈವ್ ದೊಡ್ಡ ಅಪರಾಧ,
ದೊಡ್ಡ ಅಪರಾಧ,
serious issue.
Biggest crime.
Biggest crime. CM sign ಮಾಡಿ ಆಮೇಲೆ ಅಷ್ಟರಲ್ಲಿ ಗ್ರ್ಯಾಂಟ್ ಆಗಿ ಎಲ್ಲ ಆಗೋಗಿದೆಯಲ್ಲ.
ಅದು ಅಷ್ಟೊಂದೆಲ್ಲ ಗ್ರ್ಯಾಂಡ್ ಎಲ್ಲ ಕೋರ್ಟ್ಗೆಲ್ಲ ಹೋಗಿ ಅದೆಲ್ಲ ಅಷ್ಟೆಲ್ಲ ಆಗಿದೆ ಅಂದರೆ
ನನಗೆ ಕೋರ್ಟ್ಗೆಲ್ಲ ಹೋಗಿ ಕೇಸ್ ಹಾಕಿ ಹಂಗಾರೆ ಅವ್ರ ಮೇಲೆ ಪಾಪ ಸುಮ್ಮನೆ ಹ್ಯಾರಾಸ್ ಮಾಡ್ತಾ ಇದ್ದಾರೆ.
Unnecessary harassment ಅಲ್ಲ,
Unnecessary. I don't know why Yediyurappa government is harassing him. Yediyurappa ಗೌರ್ಮೆಂಟಲ್ಲೇ ಇದು ಕೇಸ್ ರಿಜಿಸ್ಟರ್ ಆಗಿರೋದು.
ಇನ್ನೋಸೆಂಟ್ ಪರ್ಸನ್
ಪಾಪ ಇನ್ನೋಸೆಂಟ್ ಕುಮಾರಸ್ವಾಮಿನ
ಅಂಥವ್ರ ಮೇಲೆ ಆ ಥರ ಆಗಬಾರ್ದು.
ಅಂಥವ್ರು ಆಗಬಾರ್ದು.
ಸರ್, ಆ ಸಹಿ ಒಪ್ಕೊಂಡಿರೋದು ಯಾವ ಡೇಟಲ್ಲಿ ಸರ್? ಕೋರ್ಟ್ಗೆ ಅವ್ರು ಇದು ಮಾಡಿ ಡೇಟ್ ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ನಾನು ಇದನ್ನು ಕೊಡಬಾರ್ದು ನಿಮಗೆ. ನೀವು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಮಾಡ್ಬೇಕು ನೀವು.